ನಾನು ಶಿವ, ನಾನು ಈ ಬ್ರಹ್ಮಾಂಡದ ಅಂತ್ಯ ಮತ್ತು ಪ್ರಾರಂಭ ಮತ್ತು ನನ್ನಿಂದಲೇ ಆ ದೈವಿಕ ಮತ್ತು ಶಕ್ತಿಯುತ ಶಕ್ತಿಯು ಸೃಷ್ಟಿಯಾಗಿದೆ. ಅವರ ರಹಸ್ಯವನ್ನು ಇಡೀ ಜಗತ್ತು ತಿಳಿದುಕೊಳ್ಳಲು ಬಯಸುತ್ತದೆ.
ಯೋಗಕ್ಕೆ ಸಂಬಂಧಿಸಿದ ಅತ್ಯಂತ ಅಪಾಯಕಾರಿ ಮತ್ತು ನಿಗೂಢ ಶಕ್ತಿ ಹೊಸ ಜನ್ಮವನ್ನು ನೀಡುತ್ತದೆ. ಒಬ್ಬ ವ್ಯಕ್ತಿಗೆ ಅವನು ಬಯಸಿದರೆ ಮತ್ತು ಅವಳು ಬಯಸಿದರೆ ಅವಳು ಅವನನ್ನು ಸಂಪೂರ್ಣವಾಗಿ ನಾಶಪಡಿಸಬಹುದು. ಇದು ಶಿವಜಿಯೊಳಗೆ ನೆಲೆಸಿರುವ ಶಕ್ತಿಯಾಗಿದೆ. ಇದು ಶಿವಜಿಯನ್ನು ಯೋಗಿಯನ್ನಾಗಿ ಮಾಡುತ್ತದೆ. ಇದು ಅಂತಹ ಶಕ್ತಿಯಾಗಿದೆ. ಎಚ್ಚರಗೊಂಡಾಗ ನೀವು ಸಾವನ್ನು ಸಹ ಸೋಲಿಸಬಹುದು, ಆದರೆ ಒಂದು ತಪ್ಪು ಮತ್ತು ಅದು ನಿಮ್ಮನ್ನು ಸಾವಿನಿಂದ ರಕ್ಷಿಸುತ್ತದೆ. ಕುಂಡಲಿನಿ ಶಕ್ತಿಯು ಯೋಗತಂತ್ರ, ಶಿವ ಸಂಹಿತೆ ಮತ್ತು ಬ್ರಹ್ಮಾಂಡ ಪುರಾಣದಂತಹ ಗ್ರಂಥಗಳಲ್ಲಿ ಕುಂಡಲಿನಿ ಶಕ್ತಿಯನ್ನು ದೇವತೆ ಎಂದು ವಿವರಿಸಲಾಗಿದೆ. ಬ್ರಹ್ಮಾಂಡದ ಸಂಪೂರ್ಣ ಶಕ್ತಿ, ಸಂಪೂರ್ಣ ಪೂರ್ಣ ಪರಾಶಕ್ತಿ ಶಕ್ಸ್ ಬಳಸುವ ಪದ ಇದು ಮತ್ತು ಇದು ಫೆಮಿನಾ ಕ್ರಿಯೇಟಿವ್ ಆಗಿದೆ. ಶಕ್ತಿಯು ಯಾವಾಗಲೂ ಸ್ತ್ರೀಲಿಂಗ ಎಂದು ಚಿತ್ರಿಸಲಾಗಿದೆ. ಶಿವ ಸಂಹಿತೆಯಲ್ಲಿ ಕುಂಡಲಿನಿ ದೇವಿಯು ದೈವಿಕ ಸ್ತ್ರೀಲಿಂಗ ಶಕ್ತಿಯಾಗಿದ್ದು, ಈ ಸಕ್ರಿಯ ಸ್ಥಿತಿಯಲ್ಲಿ ಮಲಗುವ ಹಾವಿನ ರೂಪದಲ್ಲಿ ವಾಸಿಸುತ್ತಾಳೆ. ಮನುಷ್ಯನ ಮೂಲಚಕ್ರ ಅಂದರೆ ಬೆನ್ನುಮೂಳೆಯ ಕೆಳಭಾಗ ಮತ್ತು ಎಚ್ಚರವಾದ ನಂತರವೇ ಈ ಹಾವು ತನ್ನ ನಿದ್ರೆಯಿಂದ ಹೊರಬಂದು ಮೇಲಕ್ಕೆ ಚಲಿಸಲು ಪ್ರಾರಂಭಿಸುತ್ತದೆ. ಆದರೆ ಕುಂಡಲಿನಿಯನ್ನು ಜಾಗೃತಗೊಳಿಸುವ ಪ್ರಕ್ರಿಯೆಯಿದೆ. ಅದನ್ನು ಸರಿಯಾಗಿ ಮಾಡದಿದ್ದರೆ ಈ ಶಕ್ತಿಯು ತೆಗೆದುಕೊಳ್ಳಬಹುದು ಒಂದು ಭಯಾನಕ ರೂಪ. 2022ರಲ್ಲಿ 19 ವರ್ಷದ ಹುಡುಗಿಯನ್ನು ಮಾನಸಿಕ ಸಂಸ್ಥೆಯ ತುರ್ತು ವಿಭಾಗಕ್ಕೆ ಕರೆತರಲಾಯಿತು. ಹುಡುಗಿಯ ದೇಹವು ಸಂಪೂರ್ಣವಾಗಿ ಗಟ್ಟಿಯಾಗಿತ್ತು. ಅವಳ ಕಣ್ಣುಗಳು ತೆರೆದಿದ್ದವು ಮತ್ತು ಅವಳು ಒಂದು ದಿಕ್ಕಿಗೆ ಮಾತ್ರ ಕಣ್ಣು ಮಿಟುಕಿಸದೆ ನೋಡುತ್ತಿದ್ದಳು. ಏನನ್ನೂ ಮಾತನಾಡಲು ಸಾಧ್ಯವಾಗಲಿಲ್ಲ ಮತ್ತು ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅವಳು ತನ್ನ ಸುತ್ತಲಿನ ಯಾವುದೇ ಚಲನೆಗೆ ಪ್ರತಿಕ್ರಿಯಿಸುತ್ತಿದ್ದಳು. ಅವಳನ್ನು ಪರೀಕ್ಷಿಸಲು ವೈದ್ಯರು ಅವಳನ್ನು ಸ್ಪರ್ಶಿಸಿದ ತಕ್ಷಣ ಅವಳ ದೇಹವು ತುಂಬಾ ಬಿಸಿಯಾಗಿರುವುದನ್ನು ಅವರು ಅರಿತುಕೊಂಡರು. ಅವಳು ಸಂಪೂರ್ಣವಾಗಿ ಬೆವರಿನಿಂದ ಮುಳುಗಿದ್ದಳು ಮತ್ತು ಸ್ವಲ್ಪ ಹೊತ್ತಿನಲ್ಲೇ ಕೈಕಾಲುಗಳು ಹೆಪ್ಪುಗಟ್ಟಿ ನಡುಗತೊಡಗಿದಳು. ಕಣ್ಣು ಕೆಂಪಾಗಿ ಮುಖ ಬೆಳ್ಳಗಾಯಿತು, ದೇಹವೆಲ್ಲ ನಡುಗತೊಡಗಿತು. ತಕ್ಷಣ ಮಾನಸಿಕ ಸಂಸ್ಥೆಯ ವೈದ್ಯರು ಆಕೆಯನ್ನು ಅಡ್ಮಿಟ್ ಮಾಡಿ ಕೆಲವು ಪರೀಕ್ಷೆಗಳ ನಂತರ ಬಾಲಕಿ ಎಂದು ತಿಳಿದುಬಂದಿದೆ. ಸ್ಕಿಜೋಫ್ರೇನಿಯಾ ಮತ್ತು ಸೈಕೋಸಿಸ್ನಂತಹ ಮಾನಸಿಕ ಅಸ್ವಸ್ಥತೆಯ ಲಕ್ಷಣಗಳನ್ನು ಎಂಬುದು ಕೆಲವು ಕಾಯಿಲೆಗಳಾಗಿದ್ದು, ಇದರಲ್ಲಿ ವ್ಯಕ್ತಿಯು ವಾಸ್ತವ ಮತ್ತು ಕಲ್ಪನೆಯ ನಡುವೆ ವ್ಯತ್ಯಾಸವನ್ನು ಕಂಡುಹಿಡಿಯಲು ಸಾಧ್ಯವಿಲ್ಲ ಮತ್ತು ಅವರ ತೀವ್ರ ಹಂತಗಳಲ್ಲಿ ಅನೇಕ ಜನರು ತಮ್ಮ ದೇಹದ ಸಾಮಾನ್ಯ ಕಾರ್ಯಗಳನ್ನು ಸಹ ಕಳೆದುಕೊಳ್ಳುತ್ತಾರೆ. ಈ ಹಂತವನ್ನು ತಲುಪುವ ಮೊದಲೇ ಈ ರೋಗಗಳ ಲಕ್ಷಣಗಳು ಈ ಹುಡುಗಿಯಲ್ಲಿ ಕಾಣಿಸಿಕೊಂಡಿರಬೇಕು. ಆದರೆ ಅವಳ ಇತಿಹಾಸವನ್ನು ಕೇಳಿದಾಗ ಅವಳು ಕೆಲವು ತಿಂಗಳ ಹಿಂದೆ ಸಂಪೂರ್ಣವಾಗಿ ಚೆನ್ನಾಗಿದ್ದಳು ಎಂದು ಕಂಡುಬಂದಿದೆ. ಆದರೆ ಒಂದು ದಿನ ಅವಳ ನಡವಳಿಕೆಯಲ್ಲಿ ಇದ್ದಕ್ಕಿದ್ದಂತೆ ಬದಲಾವಣೆ ಕಂಡುಬಂದಿತು. ಅವರು ಕುಂಡಲಿನಿ ಯೋಗವನ್ನು ಮಾಡಲು ಪ್ರಾರಂಭಿಸಿದಾಗಿನಿಂದ ಇದು ಸಂಭವಿಸಿತು. ಮೊದಲು ಪ್ರಾಣಾಯಾಮದಿಂದ ಯೋಗವು ವಿಭಿನ್ನ ಭಂಗಿಗಳಿಗೆ ಬದಲಾಯಿತು. ಅವರು ತಮ್ಮ ಕೋಣೆಯಲ್ಲಿ ಗಂಟೆಗಟ್ಟಲೆ ಕುಳಿತು ಧ್ಯಾನಸ್ಥರಾದರು. ಹಲವಾರು ದಿನಗಳವರೆಗೆ ಇದನ್ನು ಮಾಡಿದ ನಂತರ ಕ್ರಮೇಣ ಅವರು ಬದಲಾವಣೆಗಳನ್ನು ಪ್ರಾರಂಭಿಸಿದರು. ಅವಳ ದೇಹದಲ್ಲಿ ನಡೆಯತೊಡಗಿತು. ಆಕೆಯ ದೇಹದಲ್ಲಿ ವಿಚಿತ್ರವಾದ ಚೈತನ್ಯದ ಅನುಭವವಾಗತೊಡಗಿತು. ತಿನ್ನುವುದು, ಪಾನ ಮಾಡುವುದನ್ನು ಬಿಟ್ಟಳು. ನಿದ್ದೆ ಮಾಡದೆ ಎಲ್ಲರಿಂದ ದೂರವಿರಲು ಆರಂಭಿಸಿದಳು. ಹಗಲು ರಾತ್ರಿ ಧ್ಯಾನಸ್ಥಳೇ ಇದ್ದಳು. ಆಗ ಒಂದು ದಿನ ಅವಳ ತಂದೆ ಅವಳನ್ನು ಕಂಡರು. ಅಂತಹ ಸ್ಥಿತಿಯು ಅವಳನ್ನು ನೋಡಿ ಆಘಾತಕ್ಕೊಳಗಾಯಿತು. ಅವರು ಹೆದರಿದರು ಮತ್ತು ಅವರನ್ನು ಮಾನಸಿಕ ಚಿಕಿತ್ಸಾಲಯಕ್ಕೆ ಕರೆತರಲು ನಿರ್ಧರಿಸಿದರು. 1984ರಲ್ಲಿ ಕುಂಡಲಿನಿಯ ಮೇಲೆ ನಡೆಸಿದ ಸಂಶೋಧನೆಯಲ್ಲಿ ಈ ಸ್ಥಿತಿಯನ್ನು ಫಿಸಿಯೋ ಕುಂಡಲಿನಿ ಸಿಂಡ್ರೋಮ್ ಎಂದು ಕರೆಯಲಾಗುತ್ತದೆ. ಅದರ ಪ್ರಕಾರ ಕುಂಡಲಿನಿ ಜಾಗೃತಿ ಸಹಜ. ಕೆಲವರಲ್ಲಿ ತಾನಾಗಿಯೇ ನಡೆಯುವ ಪ್ರಕ್ರಿಯೆ, ಇನ್ನು ಕೆಲವರಲ್ಲಿ ಹಲವು ವರ್ಷಗಳೇ ಬೇಕು. ತಪಸ್ಸು ಮಾಡಿದ ನಂತರವೇ ಎಚ್ಚರವಾಗುತ್ತದೆ. ಆದರೆ ಎಚ್ಚರವಾದ ನಂತರ ಅದಕ್ಕೆ ಸರಿಯಾದ ದಿಕ್ಕನ್ನು ನೀಡುವುದು ಬಹಳ ಮುಖ್ಯ. ಅದು ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಸಿದ್ಧವಾದಾಗ ಮಾತ್ರ ಯಶಸ್ವಿಯಾಗುತ್ತದೆ. ಈ ಶಕ್ತಿಯನ್ನು ನಿರ್ವಹಿಸಿ. ನೀವು ಅದನ್ನು ಬಲವಂತವಾಗಿ ಬಳಸಲು ಪ್ರಯತ್ನಿಸಿದರೆ ಕುಂಡಲಿನಿಯು ಮೇಲಕ್ಕೆ ಚಲಿಸದೆ ನಿಮ್ಮ ದೇಹದಲ್ಲಿ ತಪ್ಪು ರೀತಿಯಲ್ಲಿ ಹರಡುವ ಸಾಧ್ಯತೆಯಿದೆ. ಇದು ಮಾನವನ ದೇಹ ಮತ್ತು ಮನಸ್ಸಿನ ಮೇಲೆ ಆಳವಾದ ಪರಿಣಾಮ ಬೀರಬಹುದು ಮತ್ತು ಅದರ ರೋಗಲಕ್ಷಣಗಳು ಹೆಚ್ಚಾಗಿ ಕಂಡುಬರುತ್ತವೆ. ತಾವೇ ಮಾನಸಿಕ ಕಾಯಿಲೆಯಂತೆ. ಇದು ತುಂಬಾ ಅಪಾಯಕಾರಿ ಮತ್ತು ವಾಸ್ತವವಾಗಿ ಇದನ್ನು ಉಲ್ಲೇಖಿಸಲು ಕೆಲವು ಬಾರಿ ಬಳಸಲಾಗುವ ಪದವಿದೆ. ಇದು ಮಿಂಚಿನ ಬಳ್ಳಿ, ವಿದ್ಯುತ್ ಲತಾ. ಇದು ಮಿಂಚಿನಂತಿದೆ. ಅದು ಎಷ್ಟು ವೇಗವಾಗಿ ಏರುತ್ತದೆಯೋ ಅಷ್ಟು ವೇಗವಾಗಿ ಬೀಳುವಂತೆ ಮಾಡುತ್ತದೆ. ನೀವು ಪ್ರಾರಂಭಿಸಿದಾಗ ಅದಕ್ಕಿಂತ ಕೆಟ್ಟ ಸ್ಥಿತಿಗೆ. ಆದ್ದರಿಂದ ಕುಂಡಲಿನಿಯನ್ನು ಜಾಗೃತಗೊಳಿಸುವ ಮೊದಲು ನೀವು ಈ ಪ್ರಕ್ರಿಯೆಯನ್ನು ಒಪ್ಪಿಕೊಳ್ಳಲು ಸಂಪೂರ್ಣವಾಗಿ ಸಿದ್ಧರಾಗಿರುವುದು ಮುಖ್ಯ. ಇಲ್ಲದಿದ್ದರೆ ಕೆಲವೊಮ್ಮೆ ಈ ಶಕ್ತಿಯು ಅನಿಯಂತ್ರಿತವಾಗುತ್ತದೆ ಮತ್ತು ಅದರ ಶಕ್ತಿಯನ್ನು ಸಹಿಸಿಕೊಳ್ಳುವುದು ಅಸಾಧ್ಯವಾಗುತ್ತದೆ ಮತ್ತು ವ್ಯಕ್ತಿಯು ಕುಂಡಲಿನಿಯ ಈ ಭಯಾನಕ ರೂಪವನ್ನು ತಪ್ಪಿಸಲು ಕುಂಡಲಿನಿಯನ್ನು ಅನುಭವಿ ಗುರುಗಳ ಮಾರ್ಗದರ್ಶನದಲ್ಲಿ ಮಾತ್ರ ಜಾಗೃತಗೊಳಿಸಬೇಕು ಎಂದು ಯೋಗವಿದ್ಯೆಯಲ್ಲಿ ಸಲಹೆ ನೀಡಲಾಗಿದೆ. ಏಕೆಂದರೆ ಈ ಶಕ್ತಿಗೆ ಸರಿಯಾದ ನಿರ್ದೇಶನವನ್ನು ನೀಡುವುದು ಸುಲಭವಲ್ಲ. ದಾಟಬಹುದು. ಇದನ್ನು ಮಾಡುವುದರಿಂದ ಮಾತ್ರ ಕುಂಡಲಿನಿ ಜಾಗೃತಿಯ ಪ್ರಕ್ರಿಯೆಯು ಪೂರ್ಣಗೊಳ್ಳುತ್ತದೆ. ಶಿವನ ಮೂರನೇ ಕಣ್ಣು ತೆರೆದ ತಕ್ಷಣ ಎಲ್ಲವನ್ನೂ ನಾಶಮಾಡುತ್ತದೆ. ಆದರೆ ಸ್ಕಂದ ಪುರಾಣದಲ್ಲಿ ಈ ಮೂರನೇ ಕಣ್ಣಿನ ತೆರೆಯುವಿಕೆಯು ಕುಂಡಲಿನಿ ಜಾಗೃತಿಗೆ ಸಂಬಂಧಿಸಿದೆ. ಈ ಪ್ರಾಚೀನದಲ್ಲಿ ಶಿವನ ಒಂದು ಕಣ್ಣು ಕುಂಡಲಿನಿ ಜಾಗೃತಿಯ ಸಾಂಕೇತಿಕ ನಿರೂಪಣೆಯಾಗಿದೆ ಎಂದು ಹೇಳಲಾಗಿದೆ. ಭಗವಾನ್ ಶಿವನ ನಟರಾಜ ರೂಪವು ಅಜ್ಞಾನದ ರಾಕ್ಷಸನಾದ ಅಪಸ್ಮರವನ್ನು ಭೀಕರವಾದ ಪರಾಕಾಷ್ಠೆಯನ್ನು ಮಾಡುವ ಮೂಲಕ ಕೊಂದಿತು. ಶಿವನ ಈ ರೂಪವು ತೋರಿಸುತ್ತದೆ ಎಂದು ಅಜ್ಞಾನ್ ಸೋಲಿಸುವುದರಿಂದ ಮಾತ್ರ ನಾವು ನಮ್ಮ ನಿಜವಾದ ಸಾಮರ್ಥ್ಯವನ್ನು ಅರ್ಥಮಾಡಿಕೊಳ್ಳಬಹುದು ಮತ್ತು ಸ್ಕಂದ ಪುರಾಣದ ಪ್ರಕಾರ ಕುಂಡಲಿನಿ ಜಾಗೃತಿಯ ಮೂರು ಮುಖ್ಯ ಹಂತಗಳನ್ನು ನಾವು ಶಿವಜಿ ಮತ್ತು ಮೂರನೇ ಕಣ್ಣು ತೆರೆಯುವಿಕೆಯ ಮೂಲಕ ಅರ್ಥಮಾಡಿಕೊಳ್ಳಬಹುದು. ಅಪಸ್ಮಾರ ದುಷ್ಕೃತ್ಯವನ್ನು ನೋಡಿದ ನಂತರ ಶಿವಜಿಯ ಮನಸ್ಸಿನಲ್ಲಿ ಮೊದಲ ಹಂತವು ಪ್ರಾರಂಭವಾಗುತ್ತದೆ. ಅದೇ ರೀತಿಯಲ್ಲಿ ಕುಂಡಲಿನಿ ಜಾಗೃತಿಯ ಈ ಹಂತದಲ್ಲಿ ನೀವು ನೋವು, ಕೋಪ ಮತ್ತು ಭಯದಂತಹ ತೀವ್ರವಾದ ಭಾವನೆಗಳನ್ನು ಎದುರಿಸಬೇಕಾಗುತ್ತದೆ. ಎರಡನೆಯ ಹಂತವು ಸಂಭವಿಸುತ್ತದೆ ಒಮ್ಮೆ ನೀವು ಈ ಭಾವನೆಗಳನ್ನು ನಿಯಂತ್ರಿಸಿದರೆ.
ನೀವು ಬೇರೆ ಸ್ಥಳದಲ್ಲಿ ನಿಮ್ಮನ್ನು ಕಂಡುಕೊಳ್ಳುತ್ತೀರಿ. ಪ್ರಪಂಚದ ಎಲ್ಲಾ ಬಂಧನಗಳು ಮತ್ತು ನಿಯಮಗಳಿಂದ ನೀವು ಮುಕ್ತರಾಗುವ ಆಧ್ಯಾತ್ಮಿಕ ಕ್ಷೇತ್ರ. ಕುಂಡಲಿನಿ ಜಾಗೃತಿಯ ಈ ಎರಡನೇ ಹಂತವನ್ನು ನಟರಾಜ ಅವತಾರದಲ್ಲಿ ಪ್ರದರ್ಶಿಸಿದ ತಾಂಡವದಿಂದ ಅರ್ಥಮಾಡಿಕೊಳ್ಳಬಹುದು. ಇದರಲ್ಲಿ ಭಗವಂತ ಶಿವನು ತನ್ನ ಸುದ್ಬುದ್ಧನನ್ನು ಕಳೆದುಕೊಂಡು ತನ್ನನ್ನು ತಾನು ಪ್ರಪಂಚದಿಂದ ಬೇರ್ಪಡಿಸುತ್ತಾನೆ. ಮೂರನೇ ಹಂತ, ಮೂರನೇ ಕಣ್ಣು ತೆರೆಯುವ ಹಂತ. ಕುಂಡಲಿನಿ ಜಾಗೃತಿಯ ಕೊನೆಯ ಹಂತದಲ್ಲಿ ನಿಮ್ಮ ದೇಹದಲ್ಲಿ ಜಾಗೃತಗೊಂಡ ದೈವಿಕ ಶಕ್ತಿಯು ನಿಮ್ಮ ಕಣ್ಣುಗಳ ಮಧ್ಯದಲ್ಲಿ ಸಂಗ್ರಹಗೊಳ್ಳುತ್ತದೆ. ಇದರಿಂದಾಗಿ ಇಲ್ಲಿ ಇರುವ ಆಜ್ಞಾಚಕ್ರವು ಸಕ್ರಿಯಗೊಳ್ಳುತ್ತದೆ. ಸ್ಕಂದ ಪುರಾಣದ ಪ್ರಕಾರ ಈ ಮೂರು ಹಂತಗಳನ್ನು ದಾಟಿದ ನಂತರವೇ ಕುಂಡಲಿನಿಯು ಮೂಲಚಕ್ರದಿಂದ ಆಜ್ಞಾಚಕ್ರಕ್ಕೆ ಮತ್ತು ಅಲ್ಲಿಂದ ಕಿರೀಟ ಚಕ್ರಕ್ಕೆ ತಲುಪಬಹುದು. ನಂತರ ನೀವು ಆಧ್ಯಾತ್ಮಿಕ ಜಾಗೃತಿಯನ್ನು ಅನುಭವಿಸುತ್ತೀರಿ ಮತ್ತು ಮುನ್ನಡೆಸಬಹುದು. ಪ್ರಪಂಚಕ್ಕಿಂತ ಭಿನ್ನವಾದ ಜೀವನದ ನಿಯಮಗಳ ಜೊತೆಗೆ ಇದು ನಿಮ್ಮನ್ನು ಮರಣ ಮತ್ತು ಪುನರ್ಜನ್ಮದ ಚಕ್ರದಿಂದ ಮುಕ್ತಗೊಳಿಸುತ್ತದೆ. ನೀವು ಒಂದು ದೈವಿಕ ಶಕ್ತಿಯನ್ನು ಪಡೆಯುತ್ತೀರಿ, ಅದರ ಮೂಲಕ ನೀವು ಸಾಮಾನ್ಯ ಮನುಷ್ಯನ ಕಲ್ಪನೆಗೆ ಮೀರಿದ ವಿಷಯಗಳನ್ನು ಕೇಳಬಹುದು ಮತ್ತು ನೋಡಬಹುದು. ಹಾಗಾಗಿ ನನಗೆ ಇದು ಸಂಭವಿಸಿದಾಗ ನನಗೆ ಸಂಪೂರ್ಣ ಬೆನ್ನುಮೂಳೆಯ ಆಘಾತವಾಯಿತು. ಬಳ್ಳಿಯಲ್ಲಿ ಉಷ್ಣತೆಯ ಭಾವನೆಯಿದೆ ಮತ್ತು ಆ ಕ್ಷಣದಲ್ಲಿ ನಮಗೆ ಏನಾಗುತ್ತಿದೆ ಎಂದು ನಮಗೆ ತಿಳಿದಿಲ್ಲ ಮತ್ತು ಆ ಕ್ಷಣದಲ್ಲಿ ನಮಗೆ ಏನಾಗುತ್ತಿದೆ ಎಂದು ನಮಗೆ ಅನಿಸುತ್ತದೆ. ನಮ್ಮ ಇಡೀ ಜೀವನದಲ್ಲಿ ಇಲ್ಲಿಯವರೆಗೆ ನಾವು ಅನುಭವಿಸದ ಪ್ರಜ್ಞೆ ನಮ್ಮಲ್ಲಿ ಉತ್ತುಂಗವನ್ನು ತಲುಪುತ್ತದೆ. ಆದರೆ ಇಲ್ಲಿಗೆ ತಲುಪಲು ಒಬ್ಬರು ದೀರ್ಘವಾದ ತಪಸ್ಸು ಮತ್ತು ಯೋಗ ಸಾಧನೆಯನ್ನು ಮಾಡಬೇಕು. ಅದರ ಮೊದಲ ಹೆಜ್ಜೆ ಚಕ್ರ ಸಾಧನ. ಪ್ರತಿ ನೆನಪು, ಪ್ರತಿ ಅನುಭವವನ್ನು ದಾಖಲಿಸುವ ಚಕ್ರ ಸಾಧನ. ಮತ್ತು ಮಾನವನ ಪ್ರತಿಯೊಂದು ಆಲೋಚನೆಯು ದೇಹದಲ್ಲಿದೆ. ಇದನ್ನು ಚಕ್ರ ಎಂದು ಕರೆಯಲಾಗುತ್ತದೆ. ಅಮೆರಿಕನ್ ಲೇಖಕಿ ಕ್ಯಾರೋಲಿನ್ ಮಿಸ್ ಅವರು ತಮ್ಮ ಅನಾಟಮಿ ಆಫ್ the spirit ಪುಸ್ತಕದಲ್ಲಿ ಚಕ್ರ ವ್ಯವಸ್ಥೆಯನ್ನು ಈ ರೀತಿ ವ್ಯಾಖ್ಯಾನಿಸಿದ್ದಾರೆ. ಚಕ್ರ ವ್ಯವಸ್ಥೆಯು ಮೂರು ಪ್ರಮುಖ ನಾಡಿಯ ಮತ್ತು ಸುಸುಮಾವನ್ನು ಒಳಗೊಂಡಿದೆ. ಮೂಲ ಚಕ್ರದಿಂದ ಕ್ರೌನ್ ಚಕ್ರಕ್ಕೆ ಒಂದು ಚಾನಲ್, ಅದು ಮೇಲಕ್ಕೆ ಚಲಿಸುವಾಗ ಕೆಲವು ಸ್ಥಳಗಳಲ್ಲಿ ಈ ಮೂರು ನಾಡಿಗಳು ಸಂಪರ್ಕಗೊಳ್ಳುತ್ತವೆ ಮತ್ತು ಈ ಸಂಪರ್ಕಿಸುವ ಬಿಂದುಗಳನ್ನು ಚಕ್ರಗಳು ಎಂದು ಕರೆಯಲಾಗುತ್ತದೆ. ವಿಜ್ಞಾನಿಗಳು ಈ ರಚನೆಯನ್ನು ನಂಬುತ್ತಾರೆ. ಹೆಚ್ಚಿನ ಮಟ್ಟಿಗೆ ಇದು ನಮ್ಮ ನರಮಂಡಲಕ್ಕೆ ಸಂಬಂಧಿಸಿದೆ, ಆದರೆ ಚಕ್ರ ವ್ಯವಸ್ಥೆಯು ನಮ್ಮ ಭೌತಿಕ ದೇಹದಲ್ಲಿಲ್ಲ, ಆದರೆ ಸೂಕ್ಷ್ಮ ದೇಹದಲ್ಲಿದೆ. ಸನಾತನ ಧರ್ಮ ಮತ್ತು ನಮ್ಮ ಧರ್ಮಗ್ರಂಥಗಳ ಪ್ರಕಾರ ಸೂಕ್ಷ್ಮ ದೇಹವು ನಮ್ಮ ಭೌತಿಕ ದೇಹದ ಪ್ರತಿಬಿಂಬವಾಗಿದ್ದು ಅದು ಸಂಪೂರ್ಣವಾಗಿ ರೂಪುಗೊಂಡಿದೆ ಆಧ್ಯಾತ್ಮಿಕ ಶಕ್ತಿಯಿಂದ. ಮತ್ತು ಈ ದೇಹದಲ್ಲಿ ಸಾವಿರಾರು ನರಗಳು ಮತ್ತು ಚಕ್ರಗಳಿವೆ. ಅವುಗಳಲ್ಲಿ 7 ಮುಖ್ಯ ಚಕ್ರಗಳ ಬಗ್ಗೆ ಹೆಚ್ಚಾಗಿ ಮಾತನಾಡಲಾಗುತ್ತದೆ. ಈ ಚಕ್ರಗಳು ಕೋಪ, ಭಯ, ಹಸಿವು, ಲೈಂಗಿಕತೆ, ಕಾಮ ಇತ್ಯಾದಿಗಳಂತಹ ಮಾನವನ ವಿವಿಧ ಭಾವನೆಗಳಿಗೆ ಸಂಬಂಧಿಸಿವೆ. ಮಗುವಾಗಿದ್ದಾಗ, ಮಗುವು ತಾಯಿಯ ಗರ್ಭದಲ್ಲಿ ಬೆಳೆಯುತ್ತಿರುವಾಗ ಆ ಮಗುವಿನಲ್ಲಿ ಕುಂಡಲಿನಿ ಶಕ್ತಿಯು ಜಾಗೃತಗೊಂಡು ಈ ಶಕ್ತಿಯಿಂದ ಈ ಎಲ್ಲಾ ಚಕ್ರಗಳು ರೂಪುಗೊಳ್ಳುತ್ತವೆ.
ಮೊದಲು ಸಹಸ್ರಾರ ಅಂದರೆ ತಲೆಯ ಮೇಲ್ಭಾಗದಲ್ಲಿ ಕಿರೀಟ ಚಕ್ರ, ನಂತರ ಕಣ್ಣುಗಳ ನಡುವೆ ಆಜ್ಞಾಚಕ್ರ, ವಿಶುದ್ಧಿ, ಎದೆಯಲ್ಲಿ ಚಕ್ರ, ಹೃದಯ ಚಕ್ರ ಅಂದರೆ ಅಹನ್, ಅದರ ಕೆಳಗೆ ಮಣಿಪುರ ಚಕ್ರ, ಹೊಕ್ಕುಳ ಕೆಳಗೆ ಸ್ವಾಧಿಷ್ಠಾನ ಚಕ್ರ ಮತ್ತು ಬೆನ್ನುಮೂಳೆಯ ಕೊನೆಯಲ್ಲಿ ಮೂಲಾಧಾರ ಚಕ್ರ. ಮಗು ಜನಿಸಿದ ತಕ್ಷಣ ಶಕ್ತಿಯು ಸುಪ್ತ ಸ್ಥಿತಿಯಲ್ಲಿ ನೆಲೆಸುತ್ತಾಳೆ. ಮೂಲಾಧಾರ ಚಕ್ರವು ಸ್ವತಃ ಮತ್ತು ಈ ಚಕ್ರವು ಸಹ ಸಕ್ರಿಯವಾಗುತ್ತದೆ. ಅವು ಸ್ಥಿತಿಯಲ್ಲಿಯೇ ಉಳಿಯುತ್ತವೆ, ಆದರೆ ಕುಂಡಲಿನಿಯನ್ನು ಜಾಗೃತಗೊಳಿಸಲು ಅವುಗಳನ್ನು ಸಕ್ರಿಯಗೊಳಿಸುವುದು ಅವಶ್ಯಕ. ಇದರಿಂದ ನೀವು ನಿಮ್ಮ ಎಲ್ಲಾ ಭಾವನೆಗಳನ್ನು ನಿಯಂತ್ರಿಸಬಹುದು ಮತ್ತು ಕುಂಡಲಿನಿ ಜಾಗೃತಿಗೆ ಸಿದ್ಧರಾಗಬಹುದು. ಚಕ್ರ ಸಕ್ರಿಯಗೊಳಿಸುವಿಕೆಯ ಈ ಪ್ರಕ್ರಿಯೆ, ಇದನ್ನು ಚಕ್ರ ಸಾಧನ ಎಂದು ಕರೆಯಲಾಗುತ್ತದೆ. ಇದು ಹ್ಯಾಟ್ ಯೋಗ, ಸಹಜ ಯೋಗ ಮತ್ತು ಕ್ರಿಯಾ. ಇದನ್ನು ಯೋಗ ಟುಡೇ ಚಕ್ರ 30ಕ್ಕೆ ತೆರೆದುಕೊಳ್ಳಬಹುದು ಎಂದು ವಿಭಿನ್ನ ಧ್ಯಾನ ಅಭ್ಯಾಸಗಳ ಸಹಾಯದಿಂದ ಮಾಡಬಹುದು. ನಲ್ಲಿ 30 ಈಗ ನಾನು ಸಾಧನ ಮಾಡುವಾಗ 100% ಚಕ್ರ ಸಾಧನಾ ಕುಂಡಲಿನಿ 60ನಲ್ಲಿ ಎಚ್ಚರಗೊಳ್ಳಿ. ಇದು ಕುಂಡಲಿನಿಯ ಅತ್ಯಂತ ಪ್ರಮುಖ ಭಾಗವಾಗಿದೆ ಮತ್ತು ಅದರಲ್ಲಿ ಸ್ವಲ್ಪ ತಪ್ಪಾದರೂ ನಾವು ನೋಡಿರುವಂತೆ ಅದರ ಪರಿಣಾಮಗಳು ಸಾಕಷ್ಟು ಅಪಾಯಕಾರಿ. ಕುಂಡಲಿನಿಯು ಅತ್ಯಂತ ಶಕ್ತಿಶಾಲಿ ಶಕ್ತಿಯಾಗಿದೆ ಮತ್ತು ಇದು ಸಾಮಾನ್ಯ ಮನುಷ್ಯನ ತಿಳುವಳಿಕೆಯನ್ನು ಮೀರಿದೆ ಮತ್ತು ಆದ್ದರಿಂದ ಅದನ್ನು ಗೌರವಿಸುವುದು ಮತ್ತು ಸರಿಯಾಗಿ ಬಳಸುವುದು ಮುಖ್ಯವಾಗಿದೆ. ಸರಿಯಾದ ರೀತಿಯಲ್ಲಿ ಎಚ್ಚರಗೊಂಡರೆ ಈ ಶಕ್ತಿಯು ನಿಮ್ಮ ಆಧ್ಯಾತ್ಮಿಕ ಜಾಗೃತಿಗೆ ಬಹಳ ಪ್ರಯೋಜನಕಾರಿ ಎಂದು ಸಾಬೀತುಪಡಿಸಬಹುದು. ಆದರೆ ಈ ಪ್ರಕ್ರಿಯೆಯಲ್ಲಿ ಸಣ್ಣದೊಂದು ತಪ್ಪು ಮಾಡಿದರೂ ಅದು ನಿಮ್ಮ ಜೀವನದಲ್ಲಿ ಸಂಪೂರ್ಣ ಅಸ್ತವ್ಯಸ್ತತೆಯನ್ನು ತರಬಹುದು. ಅದರ ಬಗ್ಗೆ ನಿಮ್ಮ ಆಲೋಚನೆಗಳು ಏನು? ನೀವು ಎಂದಾದರೂ ಕುಂಡಲಿನಿ ಯೋಗವನ್ನು ಪ್ರಯತ್ನಿಸಿದ್ದೀರಾ? ನಿಮ್ಮಲ್ಲಿರುವ ಈ ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸಲು ನೀವು ಬಯಸುವಿರಾ? ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ ಮತ್ತು ಕಾಮೆಂಟ್ಗಳಲ್ಲಿ ನಮ್ಮೊಂದಿಗೆ ಆಲೋಚನೆಗಳು. ನೀವು ವಿಡಿಯೋವನ್ನು ಇಷ್ಟಪಟ್ಟರೆ ಇಷ್ಟಪಡಲು ಮತ್ತು ಹಂಚಿಕೊಳ್ಳಲು ಮರೆಯದಿರಿ. ಇಂತಹ ಇನ್ನಷ್ಟು ಕೇಳದ, ಹೇಳಲಾಗದ ಮತ್ತು ನೋಡದ ಕತೆಗಳಿಗಾಗಿ ರಾಜ್ಗೆ ಚಂದಾದಾರರಾಗಿ. ಮುಂದಿನ ವಿಡಿಯೋದಲ್ಲಿ ನಾವು ನಿಮ್ಮನ್ನು ಭೇಟಿ ಮಾಡುತ್ತೇವೆ.